ಸಂಪೂರ್ಣ ಮಹಾಭಾರತ ಭಗವಾನ್ ವೇದವ್ಯಾಸರ ವೃತ್ತಾಂತ. ಮಹಾಭಾರತದ ಕರ್ತೃ ಒಂದು ವ್ಯಕ್ತಿ ಶಕ್ತಿಯಾಗಿದ್ದ ವ್ಯಾಸರ ಬಗ್ಗೆ ಸೂತ ಪುರಾಣಿಕರು ಈ ರೀತಿ ತಿಳಿಸಿದರು. ಯಮುನಾ ನದಿಯ ತೀರದಲ್ಲಿ ಪರಾಶರ ಮಹರ್ಷಿಗಳು ವಾಸವಾಗಿದ್ದರು. ಇವರ ತಪಸ್ಸು, ಅಧ್ಯಯನ, ವ್ರತ ನಿಯಮಗಳು ಅಸಾಧಾರಣವಾಗಿದ್ದವು. ಒಮ್ಮೆ ಇವರು ಸತ್ಯವತಿ ಎಂಬುವಳಿಗೆ ಮೆಚ್ಚಿ ಕರುಣಿಸಿದ ಪುತ್ರರೇ ವ್ಯಾಸರು. ಇವರಿಗೆ ಕೃಷ್ಣ ದ್ವೈಪಾಯನ, ಪರಾಶರ, ವೇದವ್ಯಾಸ, ಬಾದರಾಯಣ ಮುಂತಾದ ಹೆಸರುಗಳಿವೆ. ವೇದಗಳನ್ನು ನಾಲ್ಕು ರೀತಿ ವಿಭಾಗಿಸಿದ್ದರಿಂದ ವೇದವ್ಯಾಸರೆಂದು ಹೆಸರು ಪಡೆದರು. ಬದರಿಕಾಶ್ರಮದಲ್ಲಿದ್ದು ಬಾದರಾಯಣರೆನಿಸಿದರು. ಪರಾಶರರ ಮಗನಾಗಿದ್ದರಿಂದ ಪರಾಶರರೆಂದೆನಿಸಿದರು. ಕೃಷ್ಣವರ್ಣದ ದ್ವೀಪದಲ್ಲಿ ಹುಟ್ಟಿದವರಾದವರಿಂದ ಕೃಷ್ಣ ದ್ವೈಪಾಯನರೆನಿಸಿದರು. ಧರ್ಮ, ಅರ್ಥ, ಕಾಮ, ಮೋಕ್ಷಗಳನ್ನು ಲೋಕಕ್ಕೆ ತಿಳಿಸುವ ಸಲುವಾಗಿ ಮಹಾಭಾರತವನ್ನು ತಮ್ಮ ಮನದಲ್ಲಿ ಗ್ರಂಥ ರೂಪದಲ್ಲಿ ನಿರ್ಮಾಣ ಮಾಡಲು ಬಯಸಿದರು. ಅವರಾಸೆಯನ್ನು ತಿಳಿದು ಬ್ರಹ್ಮನು ಅವರೆದುರಿಗೆ, ಮಹರ್ಷಿ, ನಿಮ್ಮ ಆಸೆಯನ್ನು ಗಣಪತಿಯ ಸಹಾಯದಿಂದ ಪೂರೈಸಿಕೊಳ್ಳಿರಿ, ಪ್ರಪಂಚಕ್ಕೆ ಉಪಕಾರವಾಗುವುದು ಎಂದು ಹೇಳಿದನು. ವ್ಯಾಸರು ಗಣಪತಿಯನ್ನು ಸ್ತೋತ್ರ ಮಾಡಿದಾಗ ಗಣಪತಿಯು ಒಪ್ಪಿದನು. ಆದರೆ ಗಣಪತಿಯು ತನ್ನ ಲೇಖನಿಗೆ ನಿರಂತರವಾಗಿ ಹೇಳಿದರೆ ಮಾತ್ರ ಬರೆಯುವೆ ಎಂದು ಹೇಳಿದಾಗ ಅದರಂತೆಯೇ ಒಪ್ಪಿದ ವ್ಯಾಸರು ಗಣಪತಿಗೆ ಈ ರೀತಿ ಹೇಳಿದರು: ನಾನು ಹೇಳಿದ ಶ್ಲೋಕಗಳನ್ನು ಅರ್ಥ ಮಾಡಿಕೊಂಡೇ ಬರೆಯಬೇಕು. ಹೀಗೆ ಗಣಪತಿಗೆ ಸುಲಭವೆನಿಸಿದಾಗ ಸಮಸ್ಯಾತ್ಮಕ ಶ್ಲೋಕಗಳನ್ನು ಹೇಳುತ್ತಿದ್ದರು. ಗಣಪತಿಗೆ ಸಹ ಇದರಿಂದ ಹೆಚ್ಚಿನ ಸಮಯ ಬೇಕಾಗುತ್ತಿತ್ತು. ಇದನ್ನು ವ್ಯಾಸಗುಟ್ಟು ಎಂದು ಕರೆದಿದ್ದಾರೆ. ಈ ಮಹಾಭಾರತವನ್ನು ನಾರದರು ದೇವಲೋಕದಲ್ಲಿ ಪ್ರಸಿದ್ಧಿಪಡಿಸಿದರು. ದೇವಲರು ಪಿತೃಲೋಕದಲ್ಲಿ ಗಂಧರ್ವರಿಗೆ, ಶುಕರು ಮನುಷ್ಯರಿಗೆ, ವೈಶಂಪಾಯನರು ಪ್ರಚಾರ ಮಾಡಿದರು. ಇದರಲ್ಲಿ ಭಾರತ ವಂಶದ ಮಹಾಮಹಿಮರ ಚರಿತ್ರೆ ಇರುವುದು. ಪ್ರತ್ಯಕ್ಷವಾಗಿ ಮಹರ್ಷಿ ವ್ಯಾಸರು ಈ ಎಲ್ಲವನ್ನು ನೋಡಿದವರಾಗಿದ್ದಾರೆ. ಅವರ ದಿವ್ಯಶಕ್ತಿಯ ಅರಿವೂ ಸಹ ಈ ಗ್ರಂಥದಿಂದ ನಮಗೆ ತಿಳಿಯುವುದು. ವೈಶಂಪಾಯನರು ವ್ಯಾಸರ ಶಿಷ್ಯರು. ಅವರು ಗುರುವಿನಿಂದ ಕಥೆಯನ್ನು ತಿಳಿದು ಪ್ರಪಂಚದಲ್ಲಿ ತಿರುಗಾಡುತ್ತಾ ಹಸ್ತಿನಾವತಿಗೆ ಬಂದರು. ಜನಮೇಜಯನ ಸರ್ಪಯಾಗ ಆಸ್ತಿಕನಿಂದಾಗಿ ಮುಗಿದಿತ್ತು. ಜನಮೇಜಯನು ತಾನು ಹಿಂದಿನವರ ವಿಷಯವನ್ನು ತಿಳಿಯಲು ಬಯಸಿದನು. ಆದುದರಿಂದ ವೈಶಂಪಾಯನರು ಮಹಾಭಾರತವನ್ನು ಹೇಳಲಾರಂಭಿಸಿದರು.